ಮಿತ್ರರೇ ನಮಸ್ಕಾರ. ಎಲ್ಲ ಪುರುಷರು ಬಲಶಾಲಿಗಳಲ್ಲ, ಎಲ್ಲ ಶಾಂತ ವ್ಯಕ್ತಿಗಳು ದುರ್ಬಲರೂ ಅಲ್ಲ. ಕೆಲವರು ಮಾತಿಲ್ಲದೆ ಪ್ರಭಾವ ಬೀರುತ್ತಾರೆ, ಶಬ್ದವಿಲ್ಲದೆ ದಿಕ್ಕು ತೋರಿಸುತ್ತಾರೆ, ಕಾಣಿಸಿಕೊಳ್ಳದೆ ಶಕ್ತಿ ಹರಡುತ್ತಾರೆ. ಅಂಥವರಲ್ಲೇ ದೈವಿಕ ಶಕ್ತಿ ಅಡಗಿರುತ್ತದೆ. ಇದು ಆರ್ಭಟದ ಶಕ್ತಿಯಲ್ಲ, ಆತ್ಮದ ಶಕ್ತಿ. ಈ ಭಾಗ ಎರಡು ರಚಿಸುವ ಉದ್ದೇಶವೇನು? ಭಾಗ ಒಂದರಲ್ಲಿ ನಾವು ಕಂಡಿದ್ದು ಒಳಗಿನ ಶಾಂತಿ, ಧೈರ್ಯ, ಸತ್ಯದ ನಿಲುವು. ಆದರೆ ದೈವಿಕ ಶಕ್ತಿ ಅಷ್ಟಕ್ಕೆ ಮುಗಿಯುವುದಿಲ್ಲ. ಇದು ಇನ್ನೂ ಆಳದಲ್ಲಿದೆ. ಇದು ಆತ್ಮದ ಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಲಕ್ಷಣ ಒಂದು, ಜನರು ಕಾರಣವಿಲ್ಲದೆ ಗೌರವಿಸುವುದು. ದೈವಿಕ ಶಕ್ತಿ ಇರುವ ಪುರುಷನಿಗೆ ಅಧಿಕಾರ ಬೇಕಾಗಿಲ್ಲ, ಹುದ್ದೆ ಬೇಕಾಗಿಲ್ಲ. ಆದರೂ ಜನರು ತಾನಾಗಿಯೇ ಗೌರವಿಸುತ್ತಾರೆ. ಏಕೆಂದರೆ ಅವನೊಳಗಿನ ಶಕ್ತಿ ಅಹಂಕಾರದಿಂದಲ್ಲ, ನಿಶ್ಚಲತೆಯಿಂದ ಬರುತ್ತದೆ. ಲಕ್ಷಣ ಎರಡು, ಒಂಟಿತನದಲ್ಲೂ ಬಲವಾಗಿರುವುದು. ಬಹುತೇಕ ಜನ ಒಂಟಿಯಾಗುವುದನ್ನು ಬಯಸುವುದಿಲ್ಲ. ದೈವಿಕ ಶಕ್ತಿ ಇರುವ ಪುರುಷ ಒಂಟಿತನವನ್ನು ಶಿಕ್ಷೆಯಾಗಿ ನೋಡುವುದಿಲ್ಲ, ಅದನ್ನು ಸಾಧನವಾಗಿ ಬಳಸುತ್ತಾನೆ. ಅವನಿಗೆ ಗೊತ್ತು, ನಾನು ನನ್ನೊಡನೆ ಇದ್ದಾಗಲೇ ನನ್ನ ಶಕ್ತಿ ಜಾಗೃತವಾಗುತ್ತದೆ. ಲಕ್ಷಣ ಮೂರು, ಅನಗತ್ಯ ಮಾತುಗಳಿಂದ ದೂರ. ಅವನು ಎಲ್ಲದರ ಬಗ್ಗೆ ಮಾತನಾಡುವುದಿಲ್ಲ, ಎಲ್ಲರಿಗೂ ತನ್ನ ಯೋಜನೆ ಹೇಳುವುದಿಲ್ಲ. ಮೌನ ಅವನ ಶಸ್ತ್ರ, ಮಾತು ಅವನ ಜವಾಬ್ದಾರಿ. ದೈವಿಕ ಶಕ್ತಿ ಹೆಚ್ಚಾಗಿ ಮೌನದಲ್ಲೇ ಮಾತನಾಡುತ್ತದೆ. ಲಕ್ಷಣ ನಾಲ್ಕು, ನೋವನ್ನೇ ಗುರುವಾಗಿಸುವ ಗುಣ. ಅವನ ಜೀವನ ಅಷ್ಟು ಸುಲಭದ್ದಲ್ಲ. ಅವಮಾನ, ನಷ್ಟ, ಒಂಟಿತನ ಇವೆಲ್ಲವೂ ಅವನನ್ನು ಕುಗ್ಗಿಸಲಿಲ್ಲ, ಪಾಕ ಮಾಡಿತು. ದೈವಿಕ ಶಕ್ತಿ ಇರುವ ಪುರುಷ ನೋವನ್ನು ಶಪಥವಾಗಿ ಮಾಡುತ್ತಾನೆ. ಲಕ್ಷಣ ಐದು, ಕೋಪದಲ್ಲೂ ನಿಯಂತ್ರಣ. ಅವನು ಕೋಪಗೊಳ್ಳುವುದಿಲ್ಲ. ಅದರ ಅರ್ಥ ಕೋಪ ಅವನ ಕೈಯಲ್ಲಿದೆ. ಕೋಪ ಬಂದಾಗ ಅವನು ತಕ್ಷಣ ಪ್ರತಿಕ್ರಿಯಿಸುವುದಿಲ್ಲ, ಏಕೆಂದರೆ ದೈವಿಕ ಶಕ್ತಿ ಪ್ರತಿಕ್ರಿಯೆಯಲ್ಲಿ ಅಲ್ಲ, ನಿಯಂತ್ರಣದಲ್ಲಿದೆ. ಲಕ್ಷಣ ಆರು, ಸುಳ್ಳಿನ ಮಧ್ಯೆ ಸತ್ಯ ಕಾಣುವುದು. ಅವನಿಗೆ ಯಾರಾದರೂ ಸುಳ್ಳು ಹೇಳಿದರೆ ತಕ್ಷಣ ಗೊತ್ತಾಗುತ್ತದೆ, ಮಾತಿನಿಂದಲ್ಲ, ನೋಟದಿಂದ, ಶಕ್ತಿಯಿಂದ. ದೈವಿಕ ಶಕ್ತಿ ಇರುವ ಪುರುಷ ಶಬ್ದಕ್ಕಿಂತ ಕಂಪನವನ್ನು ಓದುತ್ತಾನೆ. ಲಕ್ಷಣ ಏಳು, ಅಹಂಕಾರವಿಲ್ಲದ ಆತ್ಮವಿಶ್ವಾಸ. ಅವನ ಆತ್ಮವಿಶ್ವಾಸ ಶಬ್ದ ಮಾಡುವುದಿಲ್ಲ, ತೋರಿಸಿಕೊಳ್ಳುವುದಿಲ್ಲ, ಹೊಗಳಿಕೆ ಬೇಡುವುದಿಲ್ಲ. ಆದರೆ ಅವನ ನಿಲುವೇ ಹೇಳುತ್ತದೆ, ನಾನು ನನ್ನಲ್ಲೇ ಪೂರ್ಣ. ಲಕ್ಷಣ ಎಂಟು, ಮಕ್ಕಳಂತೆ ಶುದ್ಧ ಮನಸ್ಸು. ಅವನೊಳಗೆ ಒಂದು ವಿಚಿತ್ರ ಗುಣವಿರುತ್ತದೆ, ಸರಳತೆ, ನೇರತೆ, ಶುದ್ಧ ನಗು. ಜಗತ್ತು ಕಠಿಣವಾದರೂ ಅವನ ಆತ್ಮ ಇನ್ನೂ ಮಸಿದು ಹೋಗುವುದಿಲ್ಲ. ಲಕ್ಷಣ ಒಂಬತ್ತು, ಅನ್ಯಾಯ ಕಂಡರೆ ಒಳಗೆ ಬೆಂಕಿ. ಅವನು ಎಲ್ಲ ಹೋರಾಟಕ್ಕೂ ಹೋಗುವುದಿಲ್ಲ. ಆದರೆ ಅನ್ಯಾಯ, ದುರ್ಬಲರ ಶೋಷಣೆ, ಸುಳ್ಳಿನ ಗರ್ವ ಇವುಗಳನ್ನು ಕಂಡರೆ ಅವನೊಳಗಿನ ಶಕ್ತಿ ಜಾಗೃತವಾಗುತ್ತದೆ. ಲಕ್ಷಣ ಹತ್ತು, ದೇವರೊಂದಿಗೆ ನೇರ ಸಂಬಂಧ.
ಅವನ ಭಕ್ತಿ ಆಡಂಬರದಲ್ಲಿಲ್ಲ, ತೋರಿಕೆಯ ಪೂಜೆಯಿಲ್ಲ, ಪ್ರದರ್ಶನವಿಲ್ಲ. ಅವನ ಪ್ರಾರ್ಥನೆ ಹೃದಯದ ಒಳಗೆ ನಡೆಯುತ್ತದೆ. ದೈವಿಕ ಶಕ್ತಿ ಅವನೊಳಗೆ ದೇವರಂತೆ ವಾಸಿಸುತ್ತದೆ. ಲಕ್ಷಣ ಹನ್ನೊಂದು, ಸಾಮಾನ್ಯರು ಅರ್ಥ ಮಾಡಿಕೊಳ್ಳಲಾರರು. ಇಂಥ ಪುರುಷರನ್ನು ಜನರು ಮೊದಲಿಗೆ ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಅಹಂಕಾರಿ, ವಿಚಿತ್ರ, ದೂರವಾಗಿರುವವನು. ಆದರೆ ಕಾಲವೇ ಹೇಳುತ್ತದೆ ಅವರು ಯಾರು ಅಂತ. ಲಕ್ಷಣ ಹನ್ನೆರಡು, ಪ್ರೀತಿ ಇರುವ ಜೀವನದಲ್ಲಿ. ಅವರು ಎಲ್ಲರನ್ನೂ ಪ್ರೀತಿಸುವುದಿಲ್ಲ, ಆದರೆ ಪ್ರೀತಿಸಿದರೆ ಸಂಪೂರ್ಣ ನಿಷ್ಠೆಯಿಂದ, ಆತ್ಮದಿಂದ. ಅರ್ಧ ಪ್ರೀತಿ ಅವರಿಗೆ ಅಸಾಧ್ಯ. ಮಿತ್ರರೇ, ನೀವು ಇವರಲ್ಲೊಬ್ಬರ? ಈ ಲಕ್ಷಣಗಳು ನಿಮ್ಮೊಳಗೆ ಕೆಲವಂತೂ ಇದ್ದರೆ ನೀವು ಸಾಮಾನ್ಯರಲ್ಲ. ನೀವು ಇನ್ನೂ ಅರಿಯದ ಶಕ್ತಿಯಲ್ಲಿದ್ದೀರಿ. ಶಕ್ತಿ ಜಾಗೃತಗೊಳಿಸಲು ಮೌನಕ್ಕೆ ಸಮಯ ಕೊಟ್ಟರೆ, ಸುಳ್ಳಿನಿಂದ ದೂರವಿದ್ದರೆ, ನಿಮ್ಮ ಅಂತರಾತ್ಮವನ್ನು ಒಂದು ಸಲ ಕೇಳಿ. ಶಕ್ತಿ ಹೊರಗಿಲ್ಲ, ನಿಮ್ಮೊಳಗಿದೆ. ಕೊನೆಯದಾಗಿ ಹೇಳುವುದೇನೆಂದರೆ, ನೀವು ಶಾಂತವಾಗಿದ್ದರೂ ನಿಮ್ಮೊಳಗೆ ಶಕ್ತಿ ಇರಬಹುದು. ದೈವಿಕ ಶಕ್ತಿ ಎಲ್ಲರಿಗೂ ಸಿಗುವುದಿಲ್ಲ, ಆದರೆ ಸಿಕ್ಕವರಿಗೆ ಜೀವನ ಒಂದು ಜವಾಬ್ದಾರಿ. ಮಿತ್ರರೇ, ನಿಮಗೆ ಈ ಒಂದು ವಿಡಿಯೋ ಹೇಗೆನಿಸಿತು? ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ. ಹೀಗೆ ಬೇರೆ ಬೇರೆ ರೀತಿಯ ವಿಡಿಯೋಗಳಿಗಾಗಿ LokDiaries ಚಾನೆಲ್ನ ಸಂಪರ್ಕದಲ್ಲಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.